ಇವತ್ತು ದಿವಸ ನಮ್ಮ ಮುಳುಭಾಗಲಲ್ಲಿ ಕೋಲಾರ ಮಿಲ್ಕ್ ಅಭ್ಯರ್ಥಿ ಪಶ್ಚಿಮ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಬಗ್ಗೆ ಸೇರಿದ್ದು ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಹಿಂದಿನ ಶಾಸಕರು ಈಗ ಹಾಲಿ ಕೋಲಾರ ಶಾಸಕರು ಆದಂತ ಮಾನ್ಯ ಕೊತ್ತೂರ್ ಮಂಜುನಾಥ್ರವ್ರೆ ವಿಧಾನ ಪರಿಷತ್ ಸದಸ್ಯರಾದಂತ ಮಾನ್ಯ ಅನಿಲ್ ಕುಮಾರ್ ಅವರೇ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂತ ಆದಿನಾರಾಯಣ ಅವ್ರೆ ರಾಮಲಿಂಗಾರೆಡ್ಡಿ ಅವರೇ ಆಲಂಗೂರು ಶಿವಣ್ಣ ಗಂಗರೆಡ್ಡಿ ರಾಜೇಂದ್ರಗೌಡ ಅಮಾನುಲ್ಲ ಮತ್ತು ಇತರ ಎಲ್ಲ ಬಂಧು ಮಿತ್ರರೇ ಇವತ್ ದಿವಸ ನಮ್ಮ ಪಶ್ಚಿಮ ಕ್ಷೇತ್ರದ ಬಗ್ಗೆ ಈಗಾಗಲೇ ಅನೇಕ ಆ ಊಹಾಪೋಹಗಳಿದ್ವು ನಮ್ಮಲ್ಲಿ ಯಾರಲ್ಲೂ ಊಹಾಪೋಹ ಇಲ್ಲ ನಾವು ವಿನಾನಮಸ್ ಆಗಿ ಸರ್ವಜ್ಞ ಸಂತೋಷವಾಗಿ ಎಲ್ಲರೂ ಒಪ್ಪಿ ನಾವು ಒಪ್ಪಿಸಿ ಅವ್ರನ್ನ ಕರ್ಸ್ಕೊಂಡಿದ್ದೀವಿ ಇವತ್ತ ಕೆಲವು ಸಂದರ್ಭಗಳಿಂದ ಹನುಮನಹಳ್ಳಿ ಸುಬ್ರಹ್ಮಣ್ಯ ಈ ರೋಡ್ಗೆ ಹೋಗಿದ್ದಾರೆ ದದ್ದಪ್ಪ ಎಲ್ಲ ಮೀಟಿಂಗ್ ಹೋಗಿದ್ದಾರೆ ಆಮೇಲೆ ಇನ್ನೊಬ್ರು ಯಾರಪ್ಪ ರಾಜು ಸನೇಶ್ವಲ್ ರಾಜು ನೋಡಿ ಎಲ್ಲ ಬೆಂಗಳೂರ್ಗ್ ಹೋಗಿದ್ದಾರೆ ಅಷ್ಟು ಬಿಟ್ರೆ ನಮ್ಮಲ್ಲಿ ವ್ಯತ್ಯಾಸಗಳು ಅನ್ನೋದೇ ಇಲ್ಲ ಮನ್ಯ ಗೌಡರ ಅಪಾರವಾದ ಸೇವೆಯಿಂದ ಅವರು ತನ್ನ ಪ್ರಯಾಣವನ್ನ ಮುಗಿಸ್ಕೊಂಡು ಹೋಗಿದ್ದಾರೆ ಅಂತ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂತ ಸೇವೆ ಗುರುತಾಗಿ ಅವರ ಸಹೋದರ ಅಂತ ಸರ್ವಜ್ಞ ಗೌಡರನ್ನ ನಾವು ಅವಿರೋಧವಾಗಿ ಎಲ್ಲರೂ ಸೇರಿಕೊಂಡು ಇನ್ನಾನು ಮತ್ತೆ ತೀರ್ಮಾನ ಮಾಡಿದ್ದೀವಿ ನಮ್ಮ ಒಂದು ಒಂದೇ ಒಂದು ಗುರಿ ನಮ್ಮದು ನಾವು ಇನ್ಮೇಲೆ ಯಾರ ಮೇಲೆ ನಾವು ನಮ್ಮ ಮಾಡಿದ ಯಾರು ಟಿಪ್ಪಣಿ ಕೂಡ ಮಾಡೋದಿಲ್ಲ ಅಷ್ಟೇ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ನಮ್ಮಲ್ಲಿ ಅಸ್ಪತ್ ಸ್ವಲ್ಪ ಹೇಳ ಜವಾಬ್ದಾರಿ ಕೊಟ್ಟರು ಯಾರು ಮಾತಾಡಬೇಡಿ ದೇವರು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳ್ಕೊಳ್ಳಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಯಾರು ಒಮ್ಮತದ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು ಎಲ್ಲಾ ಕ್ಯಾಂಡಿಡೇಟ್ಗಳು ಎಲ್ಲಾ ಮತದಾರರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ ನಾನು ಒಬ್ಬನೇ ಅಲ್ಲ ಎಲ್ಲರೂ ಮಾಡಿದ್ದೀವಿ ನಾ ನಾನು ನಿಂತ್ಕೊಂಡ್ರೆ ಹಾಗೆ ಅಂತೇಳಿ ನನ್ ಸಪೋರ್ಟ್ ಮಾಡ್ತಾರೆ ಅಂತ ಪ್ರತಿಯೊಬ್ರು ಎಲ್ಲಾ ಕ್ಯಾಂಡಿಡೇಟ್ಗಳು ಕೇಳಿದ್ದಾರೆ ನಾನು ಒಬ್ಬನೇ ಅಂತ ಕೇಳಿಲ್ಲ ಸರ್ವಜ್ಞಗೌಡ್ರು ಸಮೇತವಾಗಿ ಎಲ್ಲರೂ ಕೇಳಿರೋದ್ರಿಂದ ಕೊನೆಯದಾಗಿ ನಮ್ಮ ನಾಯಕರ ನಿರ್ದೇಶನದಂತೆ ನನ್ನ ಕೊತ್ತೂರ್ ಮಂಜುನಾಥ್ ಅವರ ಏನು ಹಾಲಿನ ಕೇಂದ್ರಗಳು ಮಾಡಿರ್ತಕ್ಕಂತ ಸಹಾಯ ನಮ್ಮನ್ನ ಕಾಪಾಡುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ ಕಾರಣ ಎಲ್ಲ ಡಿವಿಗಳು ಕಟ್ಟಲಿಕ್ಕೆ ಎರಡು ಲಕ್ಷ ಕೊಟ್ಟಿದ್ದಾರೆ ಎಲ್ಲ ಇವತ್ತು ಹಾಲು ಎತ್ಕೊಂಡು ಹೋಗ್ತಾರೆ ಕ್ಯಾನಗಳಲ್ಲ ಅವ್ರದ್ದೇ ಆ ಒಂದು ಫಲ ನಮ್ಗೆ ಸಿಕ್ಕುತ್ತೆ ರಿಸಲ್ಟ್ ನಮ್ಗೆ ಕೊಡುತ್ತೆ ಅಂತೇಳಿ ಭರವಸೆನ ನಾವು ಇಟ್ಕೊಂಡಿದ್ವಿ